ಮಿತ್ರರಿಗೂ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನನ್ನ ಜೀವನದ ಮೊದಲನೇ ಮೆಟ್ಲು ಎಂಗೇಜ್ಮೆಂಟು. ರಂಜಿತಾ ಅನ್ನೋ ಹುಡುಗಿನ ಎಂಗೇಜ್ಮೆಂಟ್ ಆಗ್ತಿದ್ದೀನಿ. ನಾ ಸರ್, ನಾನೊಂದು ಅಪ್ಪುಗೆ ಅಂತ ಒಂದು ಸಿನಿಮಾ ಮಾಡಿದ್ದೆ.
ಯಾವ್ಯಾವ ಸಿನಿಮಾ ಮಾಡಿದ್ದೀರಾ?
ಅದಾದ ನಂತರ ಈಗ ಐರಾ ಅನ್ನೋದು ಆಲ್ಮೋಸ್ಟ್ ಎಲ್ಲರಿಗೂ, ಮೀಡಿಯಾದವ್ರಿಗೂ ಗೊತ್ತು, ಇಂಡಸ್ಟ್ರಿಯಲ್ಲೂ ಚೆನ್ನಾಗಿ ಗೊತ್ತಿದೆ. ಐರಾ ಅನ್ನೋ ಸಿನಿಮಾಗೆ ಮೇನ್ ನಾಯಕ ನಟನಾಗಿ ಮಾಡಿದ್ದೀನಿ. ಸಿನಿಮಾ ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆಗಿ ಈಗ ಜಸ್ಟು ಕೋ ಪ್ರೊಡಕ್ಷನ್ ನಡೀತಿದೆ. ನವಂಬರ್ ತಿಂಗಳಲ್ಲಿ ಆಡಿಯೋ ಮತ್ತು ಟ್ರೈಲರ್ಗೆ ಬರ್ತಾ ಇದೆ. ಮದುವೆ ಡಿಸೆಂಬರಲ್ಲಿ ಇಟ್ಕೊಂಡಿದ್ದೀರಿ. ಮದುವೆ ಮುಗ್ದಾದ ನಂತರ ಸಿನಿಮಾ ರಿಲೀಸ್ಗೆ ಪ್ಲ್ಯಾನ್ ಮಾಡಿದ್ದೀವಿ.
ಸರ್, ಇವ್ರ ಬ್ಯಾಕ್ಗ್ರೌಂಡು ಅಂದರೆ ಇವ್ರ ತಾಯಿಯವರು ತುಂಬ ಪರಿಚಯ ನನಗೆ. ಬನಶಂಕರಿ ದೇವಸ್ಥಾನಕ್ಕೆ ನಾನು ತುಂಬ ಹೋಗ್ತೀನಿ. ಅಲ್ಲಿ ಪರಿಚಯ ಆದರು. ಪರಿಚಯ ಆದ ನಂತರ ಹುಡುಗಿ ನೋಡಿದ್ದೆ. ನೋಡಿದಾದ್ಮೇಲೆ ನಾಲ್ಕು ವರ್ಷದ ಮುಂಚೆನೇ ಪ್ರಪೋಸ್ ಮಾಡಿದ್ದೆ. ನಾಲ್ಕು ವರ್ಷದ ಮುಂಚೆನೇ ಅವ್ರ ತಾಯಿನ ಕೇಳಿದೆ, ಈಗ ನಿಮ್ಮ ಮಗಳನ್ನ ಮದುವೆ ಆಗ್ತೀನಿ ಅಂತ. ನಾಲ್ಕು ವರ್ಷದಿಂದನೂ ಇವರು ಇವತ್ತು ನಾಳೆ ಹಾಗೆ ಅಂದ್ಕೊಂಡು ಇವತ್ತು ಎಂಗೇಜ್ಮೆಂಟ್ವರೆಗೂ ಬಂದ್ಬಿಟ್ಟಿದ್ದೀರಿ.
Love come arrange
Sir, love cum arrange sir. Starting love ಇತ್ತು. ಆಮೇಲೆ ಮನೆಯವರೆಲ್ಲ ನಮ್ಮ ಮನೆಯವ್ರನ್ನೆಲ್ಲ ಒಪ್ಪಿಸಿ, ಅವ್ರ ಮನೆಯಲ್ಲೂ ಒಪ್ಪಿಸಿ, ಈಗ ಸರ್ ಅವರು
ನಾನು ಯಾವ ಮೂವಿ ಮಾಡಿಲ್ಲ.
ಪ್ಲಾನ್ ಇದೆಯಾ ಸರ್ ನೆಕ್ಸ್ಟ್?
ನೆಕ್ಸ್ಟು ಪ್ಲ್ಯಾನ್ಸು ಆ ಥರ ಏನಿಲ್ಲ ಸರ್. ದೇವರು ಸಾಕಷ್ಟು ಕೆಪಾಸಿಟಿ ಕೊಟ್ಟವ್ರೆ, ಕಷ್ಟನೋ ಸುಖನೋ ಮನೇಲಿ ಸಾಕು.
ಸರ್, ಮದುವೆ ಡೇಟ್?
ಮದುವೆ ಡೇಟು ಡಿಸೆಂಬರ್ ಅಂತ ಪ್ಲ್ಯಾನ್ ಮಾಡೀನಿ ಸರ್. ಡಿಸೆಂಬರಲ್ಲಿ ಡೇಟ್ ಇನ್ನೂ ಫಿಕ್ಸ್ ಮಾಡಿಲ್ಲ. ಡಿಸೆಂಬರ್ ಪ್ಲ್ಯಾನ್ ಮಾಡೀನಿ, ಡಿಸೆಂಬರಲ್ಲಿ ಮದುವೆ ಆಗ್ತೀನಿ
ಯಾರಾದರೂ ಸ್ಟಾರ್ ಕಾಸ್ಟ್ ಬರುವಂತ ಪ್ಲಾನ್ ಇದೆಯಾ?
ಸರ್. ಆಲ್ಮೋಸ್ಟ್ ಇವತ್ತೇ ಬರಬೇಕೈತಿ. ಮಳೆಯಿಂದ ಆ್ಯಕ್ಚುಲಿ ಧ್ರುವ ಎರಡು ಸತಿ ಫೋನ್ ಮಾಡಿದಾಗೂ ಬರ್ತಾ ನಿಮಗ ಬರೋಕ್ಕಾಗ್ತಿಲ್ಲ ಅಂದರು. ಆಲ್ಮೋ ಆಲ್ಮೋಸ್ಟ್ ಉಮಾಪತಿ ಅವ್ರು ಬಂದು ರೋಡ್ ಮಿಸ್ ಆಗಿ ಕೆ ರೋಡ್ಗೆ ಹೋಗಿ ಅವರು ಬರೋಕ್ಕಾಗಲಿಲ್ಲ. ಬರಬೇಕಿತ್ತು, ಇವತ್ತೇ ಬರಬೇಕಿತ್ತು. ಆಲ್ಮೋಸ್ಟ್ ಗೊತ್ತಿರೋರು ಬಂದಿದ್ದಾರೆ, ಸ್ವಲ್ಪ ಈ ಮಳೆಯಿಂದ ಬರೋಕ್ಕಾಗಲಿಲ್ಲ
ಮದುವೆಗೆ ಯಾರನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಸರ್. ಆಲ್ಮೋಸ್ಟು ಐರಾ ಬಗ್ಗೆ ಗೊತ್ತಿರಬೇಕು, ಎಲ್ಲ ಮೀಡಿಯಾದವ್ರಿಗೂ ಗೊತ್ತಿರಬೇಕು. ಐರಾ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಮದುವೆ ಆಗ್ತೀವಿ. ಶಿವಾನಂದ್ ಸಮೇತ ಬರ್ತಿದ್ರೆ ಪುಣ್ಯಾತ್ಮ ಇರಬೇಕಾಗಿತ್ತು, ಇದ್ದಿದ್ದೆ ಬರ್ತಿದ್ದೆ ಇವತ್ತು ಎಲ್ಲರಿಗಿಂತ ಮುಂಚೆ ಅವರೇ ನಿಂತ್ಕೊಂತಿದ್ರು. ಬಟ್ ಅವರಿಲ್ಲ, ಎಲ್ಲರೂ ಇರ್ತಾರೆ ಸರ್, ಎಲ್ಲ ಆರ್ಟಿಸ್ಟು ಇರ್ತಾರೆ. ಮತ್ತೆ ಸರ್
ಮೇಡಮ್, ನೀವು ಮಾತಾಡಿ.
ಹೇಳಿ ಸರ್, ಏನು?
ನಿಮ್ಮ ಹೆಸರು, ನಿಮ್ಮ ಪರಿಚಯ.
ನನ್ನ ಹೆಸರು ರಂಜಿತಾ ಅಂತ. ಸರ್ ಅಂದಂಗೆನೆ, ಸಾರಿ, ಶಿವ ಅವ್ರು ಅಂದಂಗೆನೆ ದೇವಸ್ಥಾನದಲ್ಲಿ ಪರಿಚಯ ಆಗಿದ್ದು. ಇಲ್ಲ, ಆಗಲ್ಲ, ಶಿವ ಅಂತಾನೆ ಕರೀತೀನಿ.
ನಿಮ್ಮನ್ನ ಏನಂತ ಕರೀತಾರೆ ಅವರು?
ರಂಜು. ಬನಶಂಕರಿ ಅಮ್ಮನ ದೇವಸ್ಥಾನ.
ನಾಲ್ಕು ವರ್ಷ ಪ್ರೀತಿ ಮಾಡಿ ಮದುವೆ ಆಗ್ತಿದ್ದಾರೆ, ಏನ್ ಅನಿಸ್ತಿದೆ, ಫೀಲಿಂಗ್ ಹೇಗಿದೆ?
ಪ್ರೀತಿ ಅಲ್ಲ, ಸೊ ಫ್ಯಾಮಿಲಿ ಫ್ರೆಂಡ್ಸ್ ಅಪ್ರೋಚ್ ಮಾಡಿದ್ರು ಅಮ್ಮನ್ಗೆ, ಒಂದ್ ಸ್ವಲ್ಪ ಗ್ಯಾಪ್ ತಗೊಂಡು.
ಆ್ಯಕ್ಚುಲಿ ಹುಡುಗಿನ ನಾನು ಲವ್ ಮಾಡೋಕ್ಕಿಂತ ಮುಂಚೆ ಅವ್ರ ಅಮ್ಮನ ಹತ್ರ ಮಾತಾಡ್ತಿದ್ದೆ.
ಹಾ.
ಅವ್ರ ಅಮ್ಮನ ಹತ್ರ ಮಾತಾಡ್ಕೊಂಡು ನಾವು ಒನ್ ಅವರ್ ಎರಡು ಅವರ್ ಹುಡುಗಿ ಹತ್ರ ಇವತ್ತರೆಗೂ ನಾನು ಹೇಳ್ತೀನಿ ಮೀಡಿಯಾದಲ್ಲಿ, ಅಮ್ಮಮ್ಮ ಅಂದ್ರೆ ಒಂದು ನಾಲ್ಕು ವರ್ಷದಲ್ಲಿ ಒಂದು ಐದರಿಂದ ಹತ್ತು ಸತಿ ಫೋನ್ ಮಾಡಿರ್ಬೋದು. ಪ್ರತಿಯೊಂದು ಅವ್ರ ತಾಯಿ ಹತ್ರ ಮಾತಾಡ್ಕೊಂಡು ನನ್ನ ಬಗ್ಗೆ ಅವ್ರ ತಾಯಿ ಅರ್ಥ ಮಾಡ್ಕೊಂಡಾದ್ಮೇಲೆ ಅವ್ರ ತಾಯಿ ಮುಂದೆ ನಿಂತ್ಕೊಂಡು ನನ್ನ ಮಗಳನ್ನ ಕೊಡ್ತೀನಪ್ಪ ಅಂತ ಮುಂದೆ ಬಂದು. ಎಲ್ಲ ತಂದೆ ತಾಯಿಗೂ ಬೇಕಾಗಿರೋದು ಮೇನೇನು ಸರ್, ಹುಡುಗ ಆದವನು ಸರ್. ಡೈರೆಕ್ಟ್ರ್ ಯಾರು ಮುಂದಕ್ಕೆ ಅಪ್ರೋಚ್ ಮಾಡ್ರೆ ಮಾಡ್ಬೋದು ಸರ್. ಡೈರೆಕ್ಟ್ರ್ ಐರ ಮುಗಿಸ್ಬಿಟ್ರೆ ಸಾಕು, ಅಪ್ರೋಚ್ ಮಾಡ್ರೆ ಮಾಡ್ತೀನಿ ಸರ್. ಹ್ಞೂ ಇಲ್ಲ, ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ಹುಡುಗಿ ಹತ್ರ ನಾನೊಂದು ಹತ್ತು ಸತಿ ಮಾತಾಡಿರ್ಬೋದು ಸರ್. ಹತ್ತು ಸತಿನ ಒಂದು ಹತ್ತು ನಿಮಿಷ ಮಾತಾಡಿರೋದೇ ಹೆಚ್ಚು ಅನ್ಕೊಳ್ಳಿ.
ಹೌದು.
ಅವ್ರ ಅಮ್ಮನ ಹತ್ರ ಬೇಕಾದ್ರೆ ಒನ್ ಅವರ್ ಮಾತಾಡಿದ್ದೀನಿ.
ಅವ್ರ ಅಮ್ಮನ ಹತ್ರ ಒನ್ ಅವರ್ ಮಾತಾಡಿ ನಾನೇನು ಅಂತ ಅವ್ರ ಅಮ್ಮನ ತಿಳಿಸಿದ್ದೀನಿ. ಅವ್ರಮ್ಮ ಧೈರ್ಯವಾಗಿ ಇವತ್ತು ನನ್ನ ಮಗಳನ್ನ ನಿನ್ ಕೈಲಿ ಕೊಟ್ರಪ್ಪ, ನಿನ್ ಕೈಲಿ ಇಟ್ಕೊಂಡು ನೋಡ್ತೀಯಾ ನೋಡ್ಕೊಂತೀಯ ಅನ್ನೋ ನಂಬಿಕೆಯಿಂದ ಕೊಟ್ಟಿದ್ರೆ ಆ ನಂಬಿಕೆನ ಇಷ್ಟು ಕರ್ನಾಟಕದ ಜನರ ಮುಂದೆ ಹೇಳ್ತೀನಿ, ಆ ನಂಬಿಕೆನ ಉಳಿಸ್ಕೊಂತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಶುಭ ಸಮಾರಂಭಕ್ಕೆ ನಾವೆಲ್ಲ ಸೇರಿದೀವಿ. ಯಾವಾಗ್ಲೂ ಶೂಟಿಂಗ್ ಸೆಟ್ಟಲ್ಲಿ ನಾವೆಲ್ಲ ಸಿಗ್ತಾ ಇದ್ವಿ ಶಿವು ಜೊತೆ. ಇವತ್ತು ಇವನ ಮದುವೆ ಸಂಭ್ರಮ ಮತ್ತೆ ಎಂಗೇಜ್ಮೆಂಟ್ ಸಂಭ್ರಮದಲ್ಲಿ ನಾವೆಲ್ಲ ಸಿಕ್ಕಿದ್ವಿ. ಆ, ಒಳ್ಳೇದಾಗ್ಲಿ ಅಂತ ಇಬ್ರಿಗೂ ಹರಸ್ತೀನಿ. ಸೊ ಇವನ್ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ಐರಾ ಸಿನಿಮಾ ಇನ್ನೇನ್ ಸದ್ಯದಲ್ಲೇ ರಿಲೀಸ್ಗಿದೆ. ಆ ಸಿನಿಮಾದಲ್ಲಿ ನಾನು ಅಮ್ಮನ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಸೊ ಹೌದು ಹೌದು ಮಗನ ಎಂಗೇಜ್ಮೆಂಟ್ ಬಂದಿದ್ದೀನಿ. ಸೊ ನನ್ನ ಡೈರೆಕ್ಟರ್ ಬಂದು ಆ, ರಾಜು ಉದಯ್ ಅಂತ. ಸೊ ಅವರೇ ಡೈರೆಕ್ಷನ್ ಮಾಡಿರೋದು ಐರಾ. ಆ ಇದರಲ್ಲಿ ಪ್ರಮುಖ ಪಾತ್ರ ಕೊಟ್ಟಿರೋದಕ್ಕೆ ಅವ್ರಿಗೆ thanks ಹೇಳ್ತೀನಿ ಈ ಕಡೆಯಿಂದ. ಸೊ ನನ್ನ ಮಗನ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ನಮಸ್ತೆ. ಸೊಸೆಗೆ ಹೇಗಿದ್ರು ಒಳ್ಳೇದ್ ಮಾಡಿರ್ತಾರೆ ಅಂತ ಗೊತ್ತು. ಮತ್ತೆ ಸೂಪರ್ ಆಗಿದ್ದಾಳೆ ಅವಳು. ಆವಾಗ್ಲೇ ನಾನು ಆಗ್ಲೇ ಹೋಗಿ ಹೊಗಳು ಬಿಟ್ಟಿದ್ದೀನಿ, ಹಾಗಾಗಿ ನಾನೇನು ಹೊಗಳಿಲ್ಲ. ಸೊ ಚೆನ್ನಾಗಿದ್ದಾಳೆ.
ಸೊ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಸ್ ಎಲ್ಲರಿಗೂ welcome. ಯಾಕೆಂದ್ರೆ ಸಿನಿಮಾ ರಿಲೀಸ್ ಆದ್ಮೇಲೆ ಒಂದು ಹೀರೋಗೆ ಎಲ್ಲ ಚಾನಲ್ ಮೀಡಿಯಾದವ್ರು ಬಂದು ಸಪೋರ್ಟ್ ಮಾಡೋದೆಲ್ಲ ನೋಡಿರ್ತೀವಿ. ಸೊ ಸಿನಿಮಾ ಬಿಫೋರ್ ಇನ್ನೂ ರಿಲೀಸ್ ಆಗದೆ ಇರೋ ಸಿನಿಮಾ ನಾಯಕ ನಟನಿಗೋಸ್ಕರ ನೀವೆಲ್ಲ ಬಂದಿರೋದು ಮೊದಲನೇದಾಗಿ ನಿಮಗೆ thanks ಹೇಳ್ಬೇಕು. ಎರಡನೇದಾಗಿ ಆಸ್ ಯೂಶುವಲ್ ಖುಷಿ ಆಗುತ್ತೆ, ನಮ್ಮ ನಾಯಕ ನಟ ಶಿವು ಐರಾ ಅಂತ ಸಿನಿಮಾ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಎಂಬತ್ತು ಪರ್ಸೆಂಟ್ ಶೂಟ್ ಆಗಿದೆ, ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಶೂಟ್ ಇದೆ. ಅಷ್ಟರಲ್ಲಿ ಎಂಗೇಜ್ಮೆಂಟು ಅಂದ್ರು. ಸೊ ಒಳ್ಳೇದೇ ಅಲ್ವಾ, ಮದುವೆ ಆದ್ಮೇಲೆ ಆದ್ರೂ ಅಟ್ಲೀಸ್ಟ್ ಬೇಗ ಸಿನಿಮಾ ಮುಗಿಯುತ್ತೆ ಅನ್ನೋ ಒಂದು ಆಸೆ. ಸೊ ಎಲ್ರಿಗೂ ಎಲ್ಲ ಸೇರಿದೀವಿ ಇಲ್ಲಿ, ಒಳ್ಳೇದಾಗ್ಲಿ, ಇವರಿಬ್ಬರು ಲೈಫ್ ಚೆನ್ನಾಗಾಗ್ಲಿ ಅಂತ ಕೇಳ್ಕೊಂಡು.
ಸೊಸೆ ಕಾಲ್ಗುಣ.
ಹ್ಮ್ ಸರ್ ಏನಿಲ್ಲ, ಆಕ್ಚುಲಿ ತುಂಬಾ ಡಿಫ್ರೆನ್ಸ್ ಅಂತ ಏನು ಅನ್ಸಲ್ಲ. ತುಂಬಾ ಸ್ನೇಹಿತರು ನಾವಿಬ್ರು, ಒಂದು ಹತ್ತು ವರ್ಷದ ಗೆಳೆಯರು ನಾವಿಬ್ರು. ಒಂದು ಸಿನಿಮಾ ಮಾಡಕ್ ಅನ್ಸಿತ್ತು, ಪ್ರೊಡ್ಯೂಸರ್ ಇಲ್ಲೇ ಇದ್ದಾರೆ. ಸಿನಿಮಾ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಎರಡು ವರ್ಷದ ಹಿಂದೆ ಸ್ಟಾರ್ಟ್ ಮಾಡಿ ಎಲ್ಲ ಮುಗಿಸಿದ್ದೀನಿ. ಸೊ ಎಂಗೇಜ್ಮೆಂಟ್ ಆಗ್ತಾ ಇದೆ, ಆದಷ್ಟು ಬೇಗ ಅವರಿಬ್ರು ಮದುವೆ ಆಗ್ಲಿ, ಎಲ್ರಿಗೂ ಒಂದು ಒಳ್ಳೆ ಊಟ ಹಾಕ್ಸ್ಲಿ, ಎಲ್ಲರ ಆಶೀರ್ವಾದದಿಂದ ಇವ್ರ ಲೈಫ್ ಚೆನ್ನಾಗಾಗ್ಲಿ ಅಂತ ಕೇಳಿ. ಸರ್ ಸಿನಿಮಾ ಇನ್ನೇನು ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಶೂಟ್ ಅಷ್ಟೇನೆ, ಮೇ ಬಿ ಈ ವರ್ಷದಲ್ಲಿ ಶೂಟ್ ಮುಗಿಯುತ್ತೆ. ನೆಕ್ಸ್ಟ್ ಯುಗಾದಿ ಅಂದ್ರೆ ಮಾರ್ಚ್ ಏಪ್ರಿಲ್ ಅಷ್ಟೊತ್ತಿಗೆ ರಿಲೀಸಿಂಗ್ ಪ್ಲಾನ್ ಮಾಡ್ತೀವಿ.
ಎಲ್ಲ ಟೀಸರ್ ಲಾಂಚಿಗೆ, ಟ್ರೇಲರ್ ಲಾಂಚಿಗೆ ಬಂದೇ ಇದ್ದಾರ. ಅಂಡ್ ಎಸ್, ಇವರು ನಮ್ಮ ಆಪಲ್ ಕಟ್ಟಲ್ಲಿ ಮಾಡಿದ್ದಾರೆ. ನನಗೆ ಇವ್ರ ಪರಿಚಯ ಆಗಿರೋದು ಮೀನಾಕ್ಷಿ ಮ್ಯಾಮ್ ಇಂದ. ಸೊ ಎಂಗೇಜ್ಮೆಂಟಿಗೆ ಏನು ವಿಶ್ ಮಾಡೋಕ್ಕಾಗತ್ತೆ? All the very best.
ಇವ್ರು ಯಾರಂತ ಯಾರಿಗೂ ಗೊತ್ತಿಲ್ಲ. ರಾಜ್ ಕಿಶೋರ್ ಅಂತ ಡೈರೆಕ್ಟರ್ ಇದಾರಲ್ಲ, ಅವ್ರ ಮಗಳು ಅವ್ರ ಮಗಳು ಇವರು. ಸುಮಾರು ಅಂಬರೀಷ್ ಅಣ್ಣ ಅವ್ರ ಸಿನಿಮಾಗಳೆಲ್ಲ ಡೈರೆಕ್ಷನ್ ಮಾಡಿದಾರೆ ಇವ್ರ ತಂದೆ. ಇವಳು ಡೈರೆಕ್ಷನ್ ಮಾಡಿದಾಳೆ ಆಪಲ್ ಕಟ್ ಅಂತ. ಸನ್ನಿ ಅಂತ ಹೀರೋ. ಇವ್ರ ಅಮ್ಮನ ಕ್ಯಾರೆಕ್ಟರ್ ನಾನೇ ಮಾಡಿದ್ದೀನಿ.
ಸೊ ಎಲ್ಲದರಲ್ಲೂ ತಾಯಿ ಕ್ಯಾರೆಕ್ಟರ್ ಸ್ವಲ್ಪ.
ತಾಯಿ ತಾಯಿಯ ಕ್ಯಾರೆಕ್ಟರ್ ಮಾಡಿದೀನಿ. ಬಟ್ ಇಲ್ಲಿ ಮಗನ್ ಮದ್ವೆಗಳಿಗೆ ಇನ್ ಇವನ್ ಮದ್ವೆಗೆ ಹೋಗ್ಬೇಕು, ಇವನ್ ಮದ್ವೆಗೆ. ಸೊ ಹಾಗಾಗಿ ಖುಷಿ ಆಗ್ತಿದೆ. ಸೊ ಎಲ್ಲ ರೀಲಲ್ಲೂ ಮದ್ವೆ ಮಾಡಿಸ್ತಿರ್ತೀನಿ, ರಿಯಲ್ ಅಲ್ಲೂ ಮದ್ವೆ ಮಾಡಿಸ್ತಾ ಇದ್ದೀನಿ ಅನ್ನೋದು.
So yes, all the very best. ನಿಮ್ಮ ಲೈಫ್ ತುಂಬ ಚೆನ್ನಾಗಿರ್ಲಿ ಇಬ್ರಿಗೂ. All the very best. Thank you.